ಹ್ಞೂ
ಜನ್ರೇಷನ್ ಎಷ್ಟೇ ಸ್ಪೀಡ್ ಆದ್ರೂ ನೀನು ಯಾಕೆ ಮಿಕ್ಸಿಗೆ ಇಟ್ಕೊಂಡು ಇದ್ರಲ್ಲಿ ರುಬ್ತಿದ್ಯಾ?
ಮಿಕ್ಸಿಯಲ್ಲಿ ಎರಡು ನಿಮಿಷಕ್ಕೆ ಆಗ್ಬೋದು.
ಹಾಂ,
ಅಂದರೆ ಇದು ಲೇಟ್ ಆದರೂ ಪರವಾಗಿಲ್ಲ, ಹಿಂಗೆ ಮಾಡ್ಬೇಕು. ದುಂಡೆ ಕರೆದ್ರೇ ಟೇಸ್ಟ್.
ಬಟ್ ಎಲ್ಲ ಊರ ಕಡೆಲ್ಲೂ ಇರಬೇಕಲ್ಲ.
ಈಗ ಎಲ್ಲರೂ
ಸಿಟಿಗಳಲ್ಲೆಲ್ಲ ಫುಲ್ ಮಿಕ್ಸಿ ಅದು ಇದು ಇಟ್ಕೊಂಡಿರ್ತಾರೆ, ಗ್ರೈಂಡರು ಮಿಕ್ಸಿ.
ಅವ್ರು ಹಾಕ್ಲೇಬೇಕು, ಹಾಕ್ತಾರೆ. ನಮ್ಮ ಹಳ್ಳಿ ಸೈಡು ಹಿಂಗೆಲ್ಲ ಚ ಇರುತ್ತಲ್ಲ, ಹಿಂಗೆ ಮಾಡಿದ್ರೇ ಇಷ್ಟ ನನಗೆ, ಅದಕ್ಕೆ ಹಿಂಗೆ ಮಾಡ್ತಾರೆ.
ಹಾಂ,
ನಿನಗೆ ಇಷ್ಟ ಆಗಲ್ವ ಹಿಂಗೆ ಮಾಡಿರಿ?
ನನಗೂ ಇಷ್ಟನೇ.
ಅಲ್ಲ,
ತುಂಬ ಪೇಷನ್ಸಿಂದ ಕುತ್ಕೊಂಡು ರುಬ್ಬೇಕಲ್ಲ ಅಂತ
ಇದ್ರಾಗ ಅರ್ದ್ರೇ ಟೇಸ್ಟು, ಇದ್ರಾಗ ಅರ್ದ್ರೇ ಚೆನ್ನಾಗಿರುತ್ತೆ.
ರುಬ್ಬಿದ್ರೆ.
ರುಬ್ಬಿದ್ರೆ ಅದಕ್ಕೆ ರುಬ್ಬೋದು ನಾವು.
ಹ್ಞೂ, What next? ಇದಾದ್ಮೇಲೆ ಏನು ಮಾಡ್ತೀಯಾ?
ಇದಾದ್ಮೇಲೆ ಇದ್ರದ್ದು ಸಾಂಬಾರು ಮಾಡೋದು.
ಹ್ಞೂ, ನಾನು ನಮ್ಮಮ್ಮ ರುಬ್ಬಿದ್ದಾದ ತಕ್ಷಣ ಅಪ್ಪ ಹೋಗಿದ್ದಾರೆ ಸ್ನಾನಕ್ಕೆ. ಅವ್ರು ಬಂದ ತಕ್ಷಣ ನಾನು ಸ್ನಾನಕ್ಕೆ ಹೋಗಿ ನಾನು ಹೋಳಿಗೆ ಅದನ್ನೆಲ್ಲ ಮಾಡ್ತೀನಿ ಫ್ರೆಶ್ ಫ್ರೆಶ್ ಆಗಿ. ನಮ್ಮಮ್ಮ ಅಲ್ಲಿ ಖಾರ ರುಬ್ತಾ ಇದ್ರೆ, ನಮ್ಮಪ್ಪ ಸ್ನಾನಕ್ಕೆ ಹೋಗಿದ್ರೆ, ಇವನ್ ಮಾತ್ರ ಫುಲ್ ವೇಸ್ಟ್ ಬಾಡಿ ಥರ ಏನು ಮಾಡ್ತಿದ್ದಾನೆ? ಏನಿದು ಫ್ರೀ ಫೈರಾ ಪಬ್ಜಿನ
ನೋಡು, ನಿನ್ ಕಣ್ಣಿಗೆ ಹೆಂಗೆ ಕಾಣಿಸುತ್ತೆ ಅದು?
ಗೊತ್ತಾಗ್ತಿಲ್ಲ, ಎರಡು ಒಂದೇ ಥರ ಇರುತ್ತಪ್ಪ.
Free fire.
ಹ್ಞೂ ಆಯ್ತು, ಉದ್ದಾರಾಗ್.
ನೀನ
ಅಮ್ಮ, ಲಾಸ್ಟ್ ಟೈಮು ಇಡೀ ಊರವ್ರಿಗೆ ಕೊಡ್ತೀಯಾ ಕೊಡ್ತೀಯಾ ಅಂತ ಬೈದಿದ್ದಕ್ಕೆ ಈ ಸಲ ಏನು ನಮ್ಮನೆಯವ್ರಿಗೆ ಆಗ್ಬಾರ್ದು ಆ ಥರ ಮಾಡ್ತಿದ್ಯಾ?
ಆಗುತ್ತೆ ಬಿಡಿ, ಇಷ್ಟ ಆಗಲ್ವಾ ನಮ್ಮ ಮನೆಯವ್ರಿಗೆ? ಮಸ್ತ್ ಆಗುತ್ತೆ.
ಸ್ವೀಟ್ಸ್ ಯಾರು ತಿನ್ನಲ್ಲ ಅದಕ್ಕೆ ಅಲ್ವಾ?
ಸಾಕಿಷ್ಟೆ, ಇದನ್ನೇ ಖಾಲಿ ಮಾಡ್ರಿ.
ನೀವೇ ಖಾಲಿ ಮಾಡಬೇಕು, ನಾನಿನ್ನೇನು ಒಂದು ಎರಡಕ್ಕೆ ಸಾಕು ಅಂತೀನಿ.
ನಿಂತ ನಿನ್ನ ತಮ್ಮ ಅಂತಾರು ಮಸ್ತ್ ನೋಡಲ್ಲ, ಮುಟ್ಟಲ್ಲ, ತಿನ್ನಲ್ಲ
ಅಮ್ಮ, ನಾನು ಊರಿಗೆ ತಗೊಂಡೋಗ್ಬೇಕು, ಜಾಸ್ತಿ ಮಾಡು. ಏ, ಊರಿಗೆ ತಗೊಂಡೋಗ್ತೀನಿ, ಜಾಸ್ತಿ ಮಾಡು.
ನಾವೆಲ್ಲ ನಾನ್ ವೆಜ್ ಪ್ರಿಯರಮ್ಮ.
ಇವೆಲ್ಲ ಅಲ್ಲ ಅಲ್ಲ.
ಹಾಂ ಹಾಂ, ಇವೆಲ್ಲ ಬೇಡ ನಮಗೆ.
ಯಾರು?
<laughs>
ಹ್ಞೂ
ಅಲ್ಲಪ್ಪ, ಬಿಂದುಗೆ ಫೋನ್ ಮಾಡಬೇಕಿತ್ತು, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ.
ಕ್ಯಾ ಎಲ್ಲ ರೆಡಿ ಆದ್ಮೇಲೆ ಬರ್ತಲ್ತ.
ಈ ಪೂಜೆ ಟೈಮಿಗೆ ಬರ್ತೀನಿ ಅಂದ್ಲು.
ಅದೇ ಮತ್ತೆ.
ಅಮ್ಮ, ಇನ್ನು ಇಷ್ಟೇ ಇಷ್ಟು ಮಾಡಬೇಕಾ?
ಹ್ಞೂ ಮತ್ತೆ ಜಲ್ದಿ ಮಾಡಿ ಮುಗಿಸಿದ್ರೆ ನೀನು ವಿಡಿಯೋ ಎಲ್ಲ ಮಾಡ್ಬೋದು, ಟೈಮ್ ಇರುತ್ತೆ. ಹಿಂಗೆ ನಿಧಾನಕ್ಕೆ ಮಾಡಿದರೆ ಇವತ್ತೆಲ್ಲ ಮಾಡಿದರೂ ಆಗಲ್ಲ. ಹೆಂಗೆ ಮಾಡ್ತೀನಿ ನೋಡು, ಜಲ್ದಿ ಕೆಲಸ ಮುಗಿಸಿ ವಿಡಿಯೋ ಮಾಡೋಕೆ ಟೈಮ್ ತಗೊಂತೀಯ, ಹೆಂಗೆ ಮಾಡ್ತೀನಿ ನೋಡು.
ಅದಕ್ಕೆ ಹಾಂ, ಇಷ್ಟೇ ತಾನೇ, ಬೇಗ ಬೇಗ ನೀನು ಉಜ್ಜಿಬಿಡು, ಬೇಗ ಬೇಗ ನಾನು ಮಾಡಿಬಿಡ್ತೀನಿ ಆಯಿತಾ?
ಸರಿ. ಹ್ಞೂ ಜಲ್ದಿ ರೆಡಿ ಮಾಡು, ಪೂಜೆಗೆ ಹೋಗೋಣ.
ಹ್ಞೂ ಫೈನಲಿ ಇಷ್ಟು ನಾನೇ ಮಾಡಿಬಿಟ್ಟೆ.
ಯಾಕೆ ಪಕ್ಕಕ್ಕೆ ಇವೆಲ್ಲ
ಎತ್ತವ್ರಿಗೆ ಹೆಗ್ಣನ ಮುತ್ತು ಅನ್ನೋ ಥರ ನಮ್ಮ ಅಪ್ಪಾಜಿಗೆ ಈ ಹೆಗ್ಣ ಮುತ್ತು ಅಲ್ಲಪ್ಪ.
ಅದು ಕರೆ
ಅಷ್ಟು ದೊಡ್ಡ ಕತ್ತೆ ಆಗಿದೆ, ನಾನು ಅವನಿಗೆ ಊಟ ಮಾಡಿಸ್ತಿದ್ಯಲ್ಲ, ಏನು ಅನ್ನಿಸ್ತೈತಪ್ಪ ನಿನಗೆ?
ಅದೇ ಯಾರು ನೋಡಿದ್ರೆ ಏನಂತಾರಂತ.
ವಿಡಿಯೋ ಗಾಯ್ಸ್, ಇವಾಗೆಲ್ಲರೂ ಹೊಲದ ಹತ್ರ ಅಲ್ಲಿ ನಾವು ನಾಗರ ಪಂಚಮಿನ ಈ ಟೈಮಲ್ಲಿ ಮಾಡ್ತೀವಿ, ಗೌರಿ ಗಣೇಶ ಹಬ್ಬದ ಟೈಮಲ್ಲಿ. ಸೊ ಇಲ್ಲಿ ಇರೋ ಹುತ್ತಕ್ಕೆ ಹಾಲೆರಿಯಕ್ಕೆ ಹೋಗ್ತಾ ಇದ್ದೀವಿ ಬರೀ ಕಾಲಲ್ಲಿ. ಇದು ನಮ್ಮಮ್ಮ, ನನ್ನ ತಂಗಿ, ನಮ್ಮಮ್ಮ.
ನಾನು ಹೆಂಗೆ ಕಾಣಿಸ್ತಿದ್ದೀನಿ?
ಗಾಯ್ಸ್, ಇವಳೇ ನನ್ನ ತಂಗಿ ಬಿಂದು ಹೆಗ್ಡೆ.
ನೀನು Chaitra
ಹಾಂ ಗೈಸ್, ಫೈನಲ್ಲಿ ಪೂಜೆ ಎಲ್ಲ ಮುಗೀತು. ಇವಾಗ ಮನೆಗೋಗಿ ಅಡುಗೆ ಮಾಡಿಕೊಂಡು ಊಟ ತಿನ್ನೋ ಸಮಯ. ಬೆಳಗ್ಗೆ ಅಷ್ಟೇ ತಿಂಡಿ ತಿಂದಿದ್ದು, ಇಲ್ಲಿವರೆಗೂ ಏನೂ ತಿಂದಿಲ್ಲ ಪೂಜೆ ಅಂತ ಹೇಳಿ. So okay, happy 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 Ganesha Chaturthi. ನಾವಿವತ್ತು ನಾಗರ ಪಂಚಮಿ ಮಾಡಿದ್ರಿಂದ ಹ್ಯಾಪಿ ನಾಗರ ಪಂಚಮಿ ಆಲ್ಸೋ. ಫುಲ್ ಪೂಜೆ ಎಲ್ಲ ಮುಗೀತು, ಇವಾಗ ಹೊರಡ್ತಾ ಇದ್ದೀವಿ.
ಅಸಹ್ಯವಾಗಿ ಕಾಣಿಸ್ತಿದ್ದಾಳೆ ಬ್ಯಾಕ್ ಕ್ಯಾಮ್ರಾಯಿಂದ ನಮ್ಮ ಅಕ್ಕ, ಬಟ್ ವಿಡಿಯೋ ಬೇಕು ಅಂತಿದ್ದಾಳೆ, ಸೊ ನಾನು ಮಾಡ್ತಿದ್ದೀನಿ ವಿಡಿಯೋ. ಅಬ್ಬ, ನಾನೇ ಅವಾಗ ದಬಕ್ಕಂತೀನ, ಇವಳು ಕಿತ್ತಾಗಿರೋ ಕ್ಯಾಮ್ರಾ ಇಟ್ಕೊಂಡು ಗೊತ್ತಿಲ್ಲ.
ತಿರ್ಗೊಂದ್ಸಲ ಏನು
ತಿರುಗಿದ್ರೆ ನೀನ್ ಡಬ್ಬ ಕ್ಯಾಮ್ರಾದಲ್ಲಿ ಕಾಣಿಸಲ್ಲ ಅಂತ ಈಗ ತಾನೇ ಏನೋ ಹೇಳ್ತಿದ್ದೆ.
ಖರಾಬ ಕಾಣ್ತಿದ್ಯಾ ನಡಿ ಚೈ, ನೀನು ಸೆಲ್ಫಿಯಲ್ಲೇ ಚೆನ್ನಾಗಿ ಕಾಣೋದು.
ಹಂಗಾರೆ ಬಾ, ಸ್ವಲ್ಪ ಎಲ್ಲ ಮಾಡು.
ಹಾಂ, ಯಾಕೆ ಹೇಳಿ ಬಾ, ಅಲ್ಲಿ ಮುಗುರ್ಕೊಂಡ್ ಬೀಳ್ತೀನಿ. ಇಲ್ಲೇನ್ ಜಾಗ ಹಿಂಗೈತೆ.
ಸಾಕು.
ಈಗ ನೋಡಿ ಫ್ರಂಟ್ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣಿಸ್ತಿದೆ. ಹ್ಮ್
ಚಪ್ಪಲಿ
ರಾತ್ರಿ ಡಿಜೆ
ಇವತ್ತು ನೈಟಾ?
ಹ್ಮ್ ಇವತ್ತ ನಾಳೆನೋ ಗೊತ್ತಿಲ್ಲ.
ಯಾರು ಹೇಳಿದ್ದು? ನಾಳೆ ಅನ್ಸುತ್ತೆ. ನಾಳೆ ನಾನು ಊರಿಗೆ ಹೋಗ್ಬೇಕು.
ಏ ಇರೇ, ನಾಳೆ ನೀನು
ಪೂಜೆ.
ವಾಡ.
ಇದು ನಮ್ಮೂರಿನ ಗಣೇಶ.